ಅವಿನಾಶ, ಅವಿನಾಶ, ಅಯ್ಯ, ಅದೇನಿಂಗ್ ಫೋನ್ ಒಳಗೆ ಹೋಗಿದ್ದಿ ಮಗ್ನೆ? ಆ ನಿಮ್ಮ ತಾತ ಆಗ್ಲಿಂದ ಕೂಗ್ತಾವ್ರೆ, ಆ ಫೋನ್ನೇ ನೋಡ್ಕೊಂಡು ಹಿಂಗೆ ನಿಂತಿದೀಯಲ್ಲಪ್ಪ. ಅದೇನು ನಾವು ಮಾತಾಡ್ತಾ ಇರೋದು ಕೇಳ್ತಿಲ್ವಾ ನಿಂಗೆ? ಅವನಿಗೇನು ಕೇಳದೆ ಅವನಿಗೇನು ಕೇಳೋದು? ಆ ಫೋನ್ ಇದ್ಬಿಟ್ರೆ ಸಾಕು ಅವನಿಗೆ, ಇನ್ನೇನು ಬೇಕಾಗಿಲ್ಲ ಅವನಿಗೆ. ಆ ಫೋನು ಫೋನ್ ಅಂತ ಯಾವಾಗಲೂ ಆ ಫೋನ್ನೇ ನೋಡ್ಕೊಂಡು ನಿಂತಿರ್ತಾನೆ. ಅದೇನಿದೆ ಆ ಹಾಳು ಫೋನಲ್ಲಿ ಕಾಣೆ. ಅಬ್ಬ, ಏನು ನಿಮಗೆ ಏನು ಹಿಂಗೆ ಆಡ್ತಾ ಇದೀರಿ? ನನ್ನ ಫೋನ್ ನೋಡಿದ್ರೆ ನಿಮ್ಗೇನು ಕಷ್ಟ? ಹಂಗಲ್ಲ ಕಣ ಅವಿನಾಶ, ಆ ಒಂದು ಮಗ ನೀನು, ಮನೇಲಿ ಎಷ್ಟು ಕೆಲಸ ಇರ್ತವೆ ಏನು ಎತ್ತ ನೋಡೋಣ. ಇನ್ನೊಂದು ಎರಡು ದಿನ ಮದುವೆ ಅದೇ ಅನ್ನೋದ್ಬಿಟ್ಟು ಈಗ ಎಷ್ಟೊತ್ತು ನಾನು ಹಿಂಗೆ ಫೋನ್ ಇಟ್ಕೊಂಡಿರ್ತಿಲ್ಲ, ಸರಿಯಪ್ಪ? ಅಜ್ಜಿ, ಯಾವಾಗಲೂ ಮನೆ ಒಳಗೆ ಮನೆ, ಬರೀ ಮನೆ ಕೆಲಸ ಮನೆ ಅದು ಇದು ಅಂತ ಇರಬಾರ್ದು. ಪ್ರಪಂಚದಲ್ಲಿ ಏನು ನಡೀತೈತೆ ಅಂತ ತಿಳ್ಕೊಬೇಕಣಜ್ಜಿ. ಆವಾಗಲೇ ಸ್ವಲ್ಪ ನಮಗೂ ಗೊತ್ತಾಗೋದು ಏನು ನಡೀತಾ ಇದೆ ಹೊರಗಡೆ ಅಂತ. ಏನಾಗ್ತದೆ ಏನು ಅನ್ನೋದು ಗೊತ್ತಾ ನಿಮ್ಗೆ ಯಾರಿಗಾದ್ರೂ? ಗೊತ್ತಾ ಹೇಳಿ? ಏನಪ್ಪ ಅಂಥದ್ದು ಏನಾಯ್ತೈತೆ? ಅದಕ್ಕೆ ಅಜ್ಜಿ ಹೇಳೋದು, ಬೇರೆ ಕಡೆನೂ ಸ್ವಲ್ಪ ತಿಳ್ಕೊಬೇಕು, ಬೇರೆ ಹೊರಗಡೆ ಏನಾಗ್ತಿದೆ ಅಂತ. ಧರ್ಮಸ್ಥಳ ಗೊತ್ತಲ್ವ ಅಜ್ಜಿ ನಿಮಗೆ? ಧರ್ಮಸ್ಥಳ, ಆ ಧರ್ಮಸ್ಥಳದ ಹತ್ರ ಒಂದು ಸಣ್ಣ ಹಳ್ಳಿಲಿ ಸೌಜನ್ಯ ಅನ್ನೋ ಒಂದು ಹುಡುಗಿ ಇರ್ತಾಳೆ. ಆ ಹುಡುಗಿ ಸೆಕೆಂಡ್ ಪಿ ಯು ಸಿ ಓದ್ತಾ ಇರ್ತಾಳೆ. ಆ, ಈ ಆವಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಅಕ್ಟೋಬರ್ ಒಂಬತ್ತನೇ ತಾರೀಕು ಆ ಹುಡುಗಿ ಕಾಲೇಜ್ ಮುಗಿಸ್ಕೊಂಡು ಬರುವಾಗ ಆ ಹುಡುಗಿಗೆ ಚಿತ್ರ ಹಿಂಸೆ ಕೊಟ್ಟು ರೇಪ್ ಮಾಡಿ ಕೊಲೆ ಮಾಡಿಬಿಡ್ತಾರೆ. ಎರಡು ಸಾವಿರದ ಹನ್ನೆರಡರಿಂದ ಆ ಕೊಲೆ ಬಗ್ಗೆ ನ್ಯಾಯ ಕೊಡ್ಸೋಕ್ಕೆ ತುಂಬ ಜನ ಹೋರಾಡ್ತಾ ಇರ್ತಾರೆ. ಆದರೆ ಎರಡು ಸಾವಿರದ ಇಪ್ಪತ್ತೈದು ಆದರೂ ಆ ಹುಡುಗಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಆದರೆ ಈಗ ಮೊನ್ನೆ ಸಮೀರ ಸಮೀರ್ ಅನ್ನೋ ಅಂತ ಒಬ್ಬ ಯೂಟ್ಯೂಬರ್ ಆ ಆ ಸೌಜನ್ಯಳ ಕೊಲೆ ಬಗ್ಗೆ ಮತ್ತು ಆ ಧರ್ಮಸ್ಥಳದಲ್ಲಿ ನಡೆದಿರೋ ಬೇರೆ ಬೇರೆ ಕೊಲೆಗಳ ಬಗ್ಗೆ ಒಂದು ವಿವರವಾಗಿ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾರೆ. ಆ ವಿಡಿಯೋ ಹಾಕಿದ್ಮೇಲೆ ತುಂಬ ವೈರಲ್ ಆಗುತ್ತೆ. ಆ ವಿಡಿಯೋ ಹೇಗಿದೆ ಅಂದರೆ ಪ್ರತಿಯೊಬ್ಬರ ಜನರ ಮನಸ್ಸನ್ನ ಮುಟ್ಟೋ ಥರ ಇದೆ ಆ ವಿಡಿಯೋ. ಆ ವಿಡಿಯೋನ ನೋಡಿದ ಜನರು ಸೌಜನ್ಯಳಿಗೆ ನ್ಯಾಯ ಕೊಡಿಸಲೇಬೇಕು ಅಂತ ಧ್ವನಿ ಎತ್ತಾ ಇದ್ದಾರೆ. ಪ್ರತಿಯೊಬ್ಬರು ಪ್ರತಿಯೊಬ್ಬರು ಅವರು ಯೂಟ್ಯೂಬ್ ಚಾನಲಲ್ಲಿ ಅವರು ಸೌಜನ್ಯಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ಸಮೀರ್ ಅವ್ರಿಗೆ ಸಹಾಯ ಮಾಡಿ ಅಂತ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಂಗಿರುವಾಗ ನಾವು ಕೂಡ ಅವ್ರಿಗೆ ಸಪೋರ್ಟ್ ಮಾಡಬೇಕು. ಸೌಜನ್ಯ ಅವರಿಗೆ ನ್ಯಾಯ ಸಿಗೋ ತನಕ ನಾವು ಹೋರಾಡಬೇಕು. ಸಮೀರ್ ಅನ್ನೋರು ಅಷ್ಟು ಧೈರ್ಯ ಮಾಡಿ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋ ಮಾಡಿ ಪ್ರತಿಯೊಬ್ಬರು ಮನಸ್ಸಿಗೆ ಮುಟ್ಟೋ ಥರ ಮಾಡಿರೋ ಅವ್ರಿಗೆ ಏನೋ ಥರ ತೊಂದರೆ ಆಗದಿರೋ ಹಾಗೆ ನಾವು ಅವ್ರ ಜೊತೆಗೆ ನಿಲ್ಲಬೇಕು. ಇದೆಲ್ಲ ನಾವು ತಿಳ್ಕೊಬೇಕು ಅಜ್ಜಿ. ಅಯ್ಯೋ, ಏನು ಹೇಳ್ತಿದ್ಯಾ ಅವಿನಾಶ? ಅಯ್ಯೋ, ಆ ಮಗುಗೆ ಅಷ್ಟು ಹಿಂಸೆ ಕೊಟ್ಟು ಸಾಯಿಸಿದ್ರ? ಅವ್ರು ಎಂಥ ದೊಡ್ಡ ವ್ಯಕ್ತಿ ಆಗಲಿ, ಅವ್ರು ಏನೇ ಆಗಿರಲಿ, ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಟ್ಟು ಆ ಸೌಜನ್ಯಳ ಮನೆಯವರಿಗೆ ನ್ಯಾಯ ಸಿಗೋ ಹಾಗಾಗಲಿ. ಹಾಗೆ ಇಷ್ಟು ಇಂಥ ವಿಷಯನ ಜನರಿಗೆ ಮಂದಟ್ಟಾಗೋ ಹಾಗೆ ತಿಳಿಸಿರೋ ಸಮೀರ್ ಅವ್ರಿಗೂ ಏನೂ ತೊಂದರೆ ಆಗದಿರೋ ಹಾಗೆ ಎಲ್ಲರೂ ಸಪೋರ್ಟ್ ಮಾಡೋಣ ಬನ್ನಿ.